ಎಷ್ಟು ಕೊಡ್ಬೋದು ಅಂದಾಜು?
ಏನು ನನಗೆ 10,000 ಕೇಳಕತ್ತಾನ, ಅದಕ್ಕೆ ನೋಡಕತ್ತೀನಿ.
ಏ, 10,000 ಎದಕ್ಕೆ ಕೊಡ್ತೀಯಣ್ಣ? 10,000 ಅಂದ್ರೆ ಏನು?
ಅದೇ ಮತ್ತೆ.
ಹ್ಞೂ.
ಹಾಂ.
ನನಗೆ 15,000 ಕೇಳ್ತಾನ.
ಹಾಂ.
15,000 ಕೇಳ್ದ, ಒಂದು 5,000 ಕೊಡ್ತಂತೇನು. ಹಾಂ.
ನಾನು ಅಷ್ಟೇ.
ಆ ಡಾಕ್ಯುಮೆಂಟ್ ಇವು ಬೇಕಾದ್ರೆ ಅದು ಇಸ್ಕೊಡ್ಬೇಕಣ್ಣ ನೀವು ಆಮೇಲೆ.
ಹಾಂ, ನಾನು ಇಸ್ಕೊಡ್ತೀನಿ ನೋಡೋಣ.
ಅಮೌಂಟ್ ಅಂತ ಕೊಡ್ತೀನಾ? ಏನಣ್ಣ, ಏನು ಅನ್ಕೋಬೇಡ, 4 ದಿನ ತಡ.
ಏ, ಅದ್ರಾಗ ಏನಾಯ್ತು?
ನಾವು ಅಂತಾರಲ್ಲಣ್ಣ ಯಾವತ್ತಿಗೆ.
ನೀವು ಅಂಥವ್ರಲ್ಲ ಅಂತಲ್ಲಣ್ಣ, ನಾನು ಅನುಭವಿಸ್ಬಿಟ್ಟೆ ಅಣ್ಣ.
ಐತಣ್ಣ ನಿಮ್ದು?
ಕಾವಲ್ಲ.
ಒಂದು ಐತೆ ನೋಡ್ರಿ.
ಯಾರು?
ನಮ್ಮ ಎಮ್ಮೂರಾಗ ಐತೆ.
ಅದು ಸರಿ.
ವಿಶ್ವೇಶ್ವರ. ಎಷ್ಟು ಹೇಳ ಅದನ್ನ?
ಟ್ರಾಲಿ ಬೇಸಿಲ್ಲ ಅದು.
ಅಲ್ಲ, ಎಷ್ಟು ಹೇಳ ಹೇಳ?
ಏನಪ್ಪ ಇದೇ ಗೊತ್ತು. ಎಷ್ಟು ಹೇಳ್ಯಾರಣ್ಣ?
ನಾಲ್ಕು ಲಕ್ಷ 50,000 ಕಾವಲ್ಲ.
ಅಣ್ಣ, ಇದು ಅದು ಎಷ್ಟು? 2 ಲಕ್ಷ ಅದು.
ಒಂದು 80 ತಗೊಂಡಂಗಿದ್ರೆ ಬರ್ರಿ ನಾಳೆ.
ಒಂದು 80 ಬಿಡಿ. ಒಂದು ನಾವು ಒಂದು 60 ಕೇಳಿ.
ಒಂದು 60, ಒಂದು 80 ಹೋದ್ರೆ 1 ರೂಪಾಯಿ ಕಮ್ಮಿ ಹಾಕಲ್ಲ. ಒಂದು 80 ಆದ್ರೆ ನಾಳೆ ಬಂದು ತಗೊಂಡೋಗ್ಬಿಡು. ಅವರು ಬೇಡ, ಡೈರೆಕ್ಟ್ ಬರ್ರಿ. ನಾ ಫೋನ್ ನೋಡಿ
ಓಟ್ ಬಿಟ್ಟಿದ್ವಿ ಅಣ್ಣ. ನನ್ನ ಏನ ಇನ್ನೊಬ್ರು ಮಾಡ್ರೆ ನಾವು ನಮ್ಮಂತ.